Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಹಿಂದ್ಗಡೆ ಈ ಕಂಕ್ಳು ಸೈಡು ಹಿಂದ್ಗಡೆ ಸೈಡು ಉಬ್ಬುತ್ತಾ ಇರುತ್ತೆ. ಸೊ ಈ ರಿಂಕಲ್ಸ್ ಬಂದಾಗ ಯಾವ ರೀತಿ ನಾವು ಆಲ್ಟ್ರ್ ಮಾಡ್ಬೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರಾಕ್ಟಿಕಲ್ ಆಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಲಾಸ್ಟು ಪ್ರೀವಿಯಸ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಡೀಟೇಲ್ಸು ಹೇಳಿದ್ದೆ, ಯಾವ ರೀತಿ ಮಾರ್ಕ್ ಮಾಡಿ ಎಕ್ಸ್ಟ್ರಾ ಅನ್ನೋದನ್ನು ಕಟ್ ಮಾಡಿ ಹೊಲಿಬೋದು ಅನ್ನೋದನ್ನು ಹಾಗೆ ಹೇಳಿದ್ದೆ. ಸೊ ಈಗ ನಾನು ಪ್ರಾಕ್ಟಿಕಲ್ ಆಗಿ ನಿಮಗೆ ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ತಮ್ನೈಲಲ್ಲಿ ಫೋಟೋ ಹಾಕಿರ್ತೀನಿ. ಸೊ ಪ್ರಾಬ್ಲಮ್ಸ್ ಅನ್ನೋದು ಈ ರೀತಿ ಇಲ್ಲಿ ಹಿಂದ್ಗಡೆ ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಮೇಲೆ ಬರ್ತಾ ಇರುತ್ತೆ. ಸೊ ಮತ್ತು ಇಲ್ಲಿ ಕಂಕ್ಳಲ್ಲೂ ಸ್ವಲ್ಪ ಈ ಬಟ್ಟೆ ಏನಿದೆ ಎಕ್ಸ್ಟ್ರಾ ಅನ್ನೋದು ಇಲ್ಲಿ ಹಿಡಿಬೇಕಾಗಿರುತ್ತೆ. ಸೊ ಇದು ಮಾತ್ರ ಕರೆಕ್ಟಾಗಿ ಕೂತಿರುತ್ತೆ. ಈ ಸ್ಲೀವ್ ಏನಿದೆ ಇದು ಪರ್ಫೆಕ್ಟಾಗಿ ಕೂತಿರುತ್ತೆ. ಆದರೆ ಇಲ್ಲಿ ಬಟ್ಟೆ ಏನಿರುತ್ತೆ ಕೆಳಗಡೆ ಕಂಕ್ಳಿಂದ ಕೆಳಗಡೆ ಅದು ಎಕ್ಸ್ಟ್ರಾ ಬಟ್ಟೆ ಬರ್ತಾ ಇರುತ್ತೆ. ಸೊ ಇವೆರಡನ್ನು ನಾನು ಆಲ್ಟ್ರ್ ಮಾಡೋದು ಹೇಗೆ ಅಂತ ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾವೀಗ ಫಸ್ಟು ಇಲ್ಲಿಂದ ಇಲ್ಲಿವರೆಗೂ ಏನಿದೆ ಓಪನ್ ಮಾಡ್ಕೋಬೇಕು. ಮತ್ತು ಸ್ಲೀವು ಅಷ್ಟೇ, ಈ ಶೇಪ್ ತೆಗಿಯೋವರೆಗೂ ಏನಿದೆ ಇಲ್ಲಿವರೆಗೂ ನಾವು ತೆಗಿಬೋದು. ಇಲ್ಲ ಸ್ಲೀವು ಫುಲ್ಲು ತೆಗೆದ್ರೂ ಒಳ್ಳೇದಾಗತ್ತೆ, ಇಲ್ಲ ಅಂದರೆ ಇಲ್ಲಿವರೆಗೂ ಬಿಚ್ಕೊಂಡ್ಬಿಟ್ಟು ನೀವು ಹೊಲಿಬೇಕಾಗತ್ತೆ. ಆಮೇಲೆ ಕಟ್ ಮಾಡಿಬಿಟ್ಟು ಶೇಪನ್ನು ಜೋಡಿಸಿ ಹೊಲಿಬೇಕಾಗತ್ತೆ. ಸೊ ಬನ್ನಿ, ಅದು ಯಾವ ರೀತಿ ಅಂತ ನಿಮಗೀಗ ತೋರಿಸ್ತೀನಿ. ಸೊ ಆಲ್ರೆಡಿ ನಾನು ಈ ಕಡೆ ಸೈಡು ಓಪನ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ತೋರ್ಸೋಕ್ಕೆ ಟೈಮ್ ಹಿಡಿಯುತ್ತೆ, ಬಿಚ್ಚೋಕ್ಕೆ ಎಲ್ಲ ತೋರಿಸುತ್ತಾ ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಸೊ ಆಲ್ರೆಡಿ ನಾನು ಒಂದು ಸೈಡು ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಈ ಬ್ಯಾಕ್ ಸೈಡ್ ಏನಿದೆ ಇದು ಸ್ವಲ್ಪ ನಾವು ಶೇಪ್ ಅನ್ನೋದನ್ನು ತೆಗಿಬೇಕಾಗತ್ತೆ. ಸೊ ಈಗ ಯಾವ ರೀತಿ ಮಾಡ್ಕೊಬೇಕು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಸೊ ನೋಡಿ, ಇದೇನಿದೆ ನೀಟಾಗಿ ತೋರಿಸ್ಕೊಬೇಕು. ಸೊ ನಮಗೆ ಬ್ಯಾಕ್ ಸೈಡ್ ಮಾತ್ರ ಪ್ರಾಬ್ಲಮ್ ಅನ್ನೋದು ಬರ್ತಾ ಇದ್ದರೆ ಬ್ಯಾಕ್ ಸೈಡಿಂದ ಮಾಡಬೇಕಾಗತ್ತೆ. ಫ್ರಂಟ್ ಸೈಡು ಸ್ವಲ್ಪ ಉಬ್ತಾ ಇದೆ ಅಂದರೆ ಫ್ರಂಟ್ ಸೈಡು ಸ್ವಲ್ಪ ಶೇಪನ್ನು ತೆಗಿಬೇಕು, ಬ್ಯಾಕ್ ಸೈಡ್ ಹೆಂಗೆ ತೆಗಿತೀವೋ ಅದೇ ರೀತಿ. ಸೊ ನಾನೀಗ ಇಲ್ಲಿ ಈ ಶೋಲ್ಡ್ರ್ ಎಡ್ಜ್ ಏನಿದೆ ಇಲ್ಲಿಂದ ನಾನೀಗ ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕೊತಾ ಇದ್ದೀನಿ. ಸೊ ಈ ಬಗ್ಲು ಎಷ್ಟು ಇಳಿಸಿದ್ರ ಅನ್ನೋದನ್ನು ಇಲ್ಲಿ ಸ್ಟ್ರೈಟಾಗಿ ಇಟ್ಕೊಂಡ್ರೆ ನಿಮಗೆ ಲೆಕ್ಕ ಸಿಗುತ್ತೆ. ಇಲ್ಲೇನು ಹೊಲಿಗೆ ಬಿದ್ದಿರತ್ತಲ್ವ ಅಲ್ಲಿಗೆ ನಾವು ಕರೆಕ್ಟಾಗಿ ಶೇಪ್ ಏನಿದೆ ಮಾರ್ಕಿಂಗು ಮಾಡ್ಕೋಬೇಕು. ಈ ರೀತಿ ಎಲ್ ಶೇಪು ಮಾಡ್ಕೋಬೇಕು. ಸೊ ಇಲ್ಲಿಂದ ನಿಮಗೆ 1 ಇಂಚು ಮಾರ್ಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ಯಾಕಂದರೆ ಬಟ್ಟೆ ಅನ್ನೋದು ಅರ್ಧ ಇಂಚಷ್ಟು ಉಬ್ಬುತ್ತಾ ಇದ್ದರೆ ಅರ್ಧ ಇಂಚಿಗೆ ನೀವು ಮಾರ್ಕ್ ಅನ್ನೋದನ್ನು ಮಾಡ್ಕೊಬೇಕು.
ಸೊ ಅವಾಗ ಏನು ಹಿಂದ್ಗಡೆ ಉಬ್ತಾ ಇರುತ್ತೆ ಅದು ಕಂಪ್ಲೀಟಾಗಿ ಹೋಗುತ್ತೆ. ನೋಡಿ, ಈ ರೀತಿ ಅರ್ಧ ಇಂಚು ಒಳಗಡೆ ಮಾರ್ಕ್ ಅನ್ನೋದನ್ನ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಬಿಟ್ಟು ಆಮೇಲೆ ನೀವು ಇಲ್ಲಿ ಏನಿದೆ ಇಲ್ಲಿವರೆಗೂ ಶೇಪನ್ನು ಕಟ್ ಮಾಡ್ಕೋಬೇಕು. ಸೊ ನಾನೀಗ ಅದನ್ನು ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಕಟ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಹುಷಾರಾಗಿರಬೇಕು, ಯಾಕಂದರೆ ಕೆಳಗಡೆ ಬಟ್ಟೆನೂ ಸಿಗಾಕೊಂಡ್ರೆ ಕಷ್ಟ. ಸೊ ಈ ರೀತಿ ಪ್ರಾಬ್ಲಮ್ಸು ಸಾಮಾನ್ಯವಾಗಿ ಬರ್ತಾ ಇರುತ್ತೆ, ಯಾಕಂದರೆ ಎಲ್ಲರ ಮೈ ಒಂದೇ ಸಮ ಇರೋದಿಲ್ಲ. ಹಾಗಾಗಿ ನೋಡಿಕೊಂಡು ನಾವು ಈ ರೀತಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿ ಹೊಲಿದ್ರೆ ಪ್ರಾಬ್ಲಮ್ಸ್ ಅನ್ನೋದು ಸಾಲ್ವ್ ಆಗುತ್ತೆ. ಸೊ ನೋಡಿ, ನಾನೀಗ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಎಕ್ಸ್ಟ್ರಾ ಏನು ಬರ್ತಾ ಇತ್ತು ಬಟ್ಟೆ ಇದು ಅವಾಯ್ಡ್ ಆಗುತ್ತೆ, ಯಾಕಂದರೆ ಹೊಲಿಗೆ ಅನ್ನೋದು ಮತ್ತೆ ಹಿಂದ್ಗಡೆ ಬೀಳುತ್ತೆ. ಇಲ್ಲಿ ಹಿಂದ್ಗಡೆ ಇಲ್ಲಿ ಹೊಲಿಗೆ ಬಿದ್ದಾಗ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದು ಅವಾಯ್ಡ್ ಆಗುತ್ತೆ ನಿಮಗೆ. ಇದು ಅಷ್ಟೇ, ಕೆಳಗಡೆ ಇದು ಆರ್ಮೋಲ್ ಏನಿದೆ ಇದನ್ನು ನಾವು ಚೆಕ್ ಮಾಡ್ಕೋಬೇಕು. ಇಲ್ಲಿಂದ ಇಲ್ಲಿಗೆ 7.75 ಇಂಚು ಬಂದರೆ ಸಾಕು ಅವರಿಗೆ. ಸೊ ಈಗ ನೋಡೋಣ ಅವರಿಗೆ ಎಷ್ಟು ಬರುತ್ತೆ ಅಂತ. ಇಲ್ಲಿ ಏನು ಹೊಲಿಗೆ ಬಂದಿದೆ ಇಲ್ಲಿಂದ ನಾವು ಟೇಪನ್ನು ಇಟ್ಕೊಂಡು ಹೋಗ್ಬೇಕು. ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಗೆ ಬರೋದ್ರಿಂದ ಕರೆಕ್ಟಾಗಿ ಆ ಶೇಪಿಗೆ ನಾವು ಈ ರೀತಿ ಟೇಪ್ ಅನ್ನೋದನ್ನು ಟರ್ನ್ ಮಾಡ್ತಾ ಇಟ್ಕೊತ ಹೋಗ್ಬೇಕು. ನೋಡಿ, 7.75 ಅನ್ನೋದು ಇಲ್ಲಿ ಬರುತ್ತೆ. ಸೊ ಇಲ್ಲಿ ಬಂದರೆ ಸರಿಯಾಗುತ್ತೆ, ಯಾಕಂದರೆ ಇಲ್ಲಿ ನಾವು ಅರ್ಧ ಇಂಚು ಬಟ್ಟೆನ ತೆಗಿಬೇಕು. ಆವಾಗಲೇ ಹೇಳಿದೆ ನಿಮಗೆ, ಇಲ್ಲೂ ಕೂಡ ಲೂಸಿಂಗ್ ಅನ್ನೋದು ಬರ್ತಾ ಇದ್ರೆ ಈ ಬಟ್ಟೆ ಅನ್ನೋದು ಏನಿದೆ ಎಡ್ಜಲ್ಲಿ ಅದನ್ನು ನಾವು ಕಟ್ ಮಾಡ್ಕೋಬೇಕು. ಸೊ ಇಲ್ಲಿ ಕೆಳಗಡೆ ಏನಿದೆ ಅಲ್ಲಿಂದ ಶೇಪು ಇಲ್ಲಿ ಅರ್ಧ ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೋಬೇಕು ಈ ರೀತಿ. ಸೊ ಈ ಬಟ್ಟೆ ಇಲ್ಲಿ ಎಕ್ಸ್ಟ್ರಾ ಏನು ಬರ್ತಿತ್ತೋ ಇದು ಕಟ್ ಮಾಡೋದ್ರಿಂದ ಸೊ ಇಲ್ಲಿಂದ ಇಲ್ಲಿಗೆ ಮಾರ್ಜಿನು 1.75 ಅನ್ನೋದು ಕರೆಕ್ಟ್ ಆಗುತ್ತೆ. ಸೊ ಹಾಗಾಗಿ ನಾವು ಈ ಎಕ್ಸ್ಟ್ರಾ ಬಟ್ಟೆ ಏನಿದೆ ಇದನ್ನು ನಾನು ಕಟ್ ಮಾಡ್ತಾ ಇದ್ದೀನಿ ಈಗ. ಸೊ ಇದೇ ರೀತಿ ಎರಡು ಸೈಡು ನೀವು ಕಟ್ ಮಾಡ್ಕೊಂಡ್ಬಿಟ್ಟು ಹೊಲಿಬೇಕಷ್ಟೆ. ಮತ್ತು ಸ್ಲೀವ್ ಏನಿದೆ ಅದನ್ನು ಹೊಲಿಬೇಕು. ಸೊ ಇಲ್ಲಿ ನೋಡಿ, ಇದು ಬಟ್ಟೆ ಏನಿದೆ ಎಕ್ಸ್ಟ್ರಾ ಬರ್ತಾ ಇದೆ ಅಲ್ವಾ, ಇದನ್ನು ನಾವು ನೀಟಾಗಿ ಕಟ್ ಮಾಡ್ಕೊಂಬೇಕು. ಈ ಆರ್ಮೋಲ್ ಅನ್ನೋದು ನೀಟಾಗಿ ಕೂರುತ್ತೆ, ಆಯಿತಾ. ಇದು ಸಮವಾಗಿಲ್ಲ, ಅದಕ್ಕೆ ಸಮವಾಗಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಮುಂದ್ಗಡೆನೂ ಸ್ವಲ್ಪ ಎಕ್ಸ್ಟ್ರಾ ಬರೋದ್ರಿಂದ ಮುಂದ್ಗಡೆ ಅನ್ನೋದು ಕೂಡ ಶೇಪ್ ಅನ್ನೋದನ್ನು ತೆಗಿತಾ ಇದ್ದೀನಿ ನಾನು. ಸೊ ನೀವು ಎಕ್ಸ್ಪರ್ಟ್ ಟೈಲರ್ ಆದರೆ ಅಂದಾಜು ಮೇಲೆ ಹಾಗೆ ನೀವು ಕಟ್ ಮಾಡಿಬಿಟ್ಟು ಹೊಲಿಬೋದು. ಸೊ ಎಕ್ಸ್ಪೀರಿಯನ್ಸ್ ಆಗೋವರೆಗೂ ನೀವು ಕರೆಕ್ಟ್ ಮೆಥಡನ್ನ ಫಾಲೋ ಮಾಡಬೇಕಾಗತ್ತೆ ಎರಡು ಸೈಡು.
ಯಾಕಂದರೆ ಇದು ಹೊಲಿಗೆ ಇಲ್ಲಿ ಬರೋದ್ರಿಂದ ಈ ಎರಡು ಬಟ್ಟೆ ಏನು ಕೂಡಿಸಿ ಹೊಲಿತೀವಲ್ವ, ಸಮವಾಗಿದ್ದರೆ ಅದು ನೀಟಾಗಿ ಪ್ಲಸ್ ರೀತಿಯಲ್ಲಿ ಕಟ್ಟಿಂಗ್ ಅನ್ನೋದು ಬರುತ್ತೆ. ಈಗ ನಾನು ಕರೆಕ್ಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಆರ್ಮೋಲ್ ಅನ್ನೋದು ಇಲ್ಲಿಂದ ಇಲ್ಲಿಗೆ ಬರುತ್ತೆ, ಮತ್ತು ಇಲ್ಲಿಂದ ಇಲ್ಲಿಗೆ 1.75 ಮಾರ್ಜಿನ್ ಏನು ಬಿಟ್ಟಿದ್ದೆ ಅದು ಕೂಡ ಕರೆಕ್ಟಾಗಿ ಇದೆ. ಸೊ ಹೊಲಿಗೆ ಅನ್ನೋದು ನಿಮಗೀಗ ಇಲ್ಲಿ ಬರುತ್ತೆ, ಇಲ್ಲಿಂದ ಈ ರೀತಿ ಶೇಪ್ ಬರುತ್ತೆ. ಸೊ ಇಷ್ಟು ಮಾಡಿಕೊಂಡು ನಾವು ಹೊಲಿದ್ರೆ ಕರೆಕ್ಟು ಫಿನಿಶಿಂಗ್ ಅನ್ನೋದು ಬರುತ್ತೆ. ಸೊ ಈಗ ನೀವು ಹೊಲಿಬೇಕಾದ್ರೆ ಈ ತೋಳು ಏನಿದೆ ಇದನ್ನು ನೋಡ್ಕೊಳ್ಳಿ, ಕರೆಕ್ಟಾಗಿ ಕೂರ್ತಾ ಇದೆ ಅಂದರೆ ನೀವು ಡೈರೆಕ್ಟಾಗಿ ಹೊಲಿಬೋದು. ಅಕಸ್ಮಾತ್ ನಿಮಗೆ ಇದು ಬಟ್ಟೆ ಎಕ್ಸ್ಟ್ರಾ ಬರ್ತಾ ಇದೆ ಅಂತ ಅಂದರೆ ನೀವು ಫುಲ್ಲು ಸ್ಲೀವು ಓಪನ್ ಮಾಡ್ಕೊಂಡು ಮತ್ತೆ ಅಡ್ಜಸ್ಟ್ ಮಾಡಿ ಹೊಲಿಬೇಕಾಗುತ್ತೆ. ಸೊ ನನಗೀಗ ಇಲ್ಲಿ ಕರೆಕ್ಟಾಗಿ ಬರ್ತಾ ಇದೆ ಇದು. ಹಾಗಾಗಿ ನಾನು ಕರೆಕ್ಟಾಗಿ ಜಾಯಿಂಟ್ ಮಾಡಿ ಹೊಲಿದು ಬಿಡ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಎರಡು ಸೈಡು ಕರೆಕ್ಟಾಗಿ ಬರ್ತಾ ಇದೆ. ಹಾಗಾಗಿ ನಾನೀಗ ಹೊಲಿತೀನಿ ಈ ರೀತಿ. ಸೊ ಎಲ್ಲಿಂದ ಹೊಲಿಗೆ ಇದೆ ಅಲ್ಲಿಂದ ನೋಡಿಕೊಂಡು ನೀವು ಹೊಲಿಗೆ ಹಾಕ್ಕೊಂಡ್ರೆ ಆಯಿತು. ಅರ್ಧ ಇಂಚು ಗ್ಯಾಪಲ್ಲೇ ಹೊಲಿಗೆ ಅನ್ನೋದು ಬಿಡಲೇಬೇಕು. ಕಾಲು ಇಂಚಿದ್ರೆ ಪಿಂಚ್ಕೊಳುತ್ತೆ, ಹಾಗಾಗಿ ಓವರ್ಲ್ಯಾಕ್ ಮಾಡೋಕ್ಕೂ ನಿಮಗೆ ಜಾಗ ಸಿಗಲ್ಲ. ಹಾಗಾಗಿ ಅರ್ಧ ಇಂಚು ಗ್ಯಾಪಲ್ಲೇ ಹೊಲಿಬೇಕು ಯಾವಾಗಲೂ. ಹಾಗಾಗಿ ಸ್ವಲ್ಪ ಬಿಚ್ಕೊಂಡ್ರೆ ಸಾಕು ಫ್ರೆಂಡ್ಸ್ ಅಲ್ಲಿ. ಈಗ ಈ ಕಡೆ ಸೈಡು ಹೊಲ್ಕೊತೀನಿ. ಅಕಸ್ಮಾತ್ ಇದು ಬಟ್ಟೆ ಮೇಲೆ ಹೊಲಿಗೆ ಇಲ್ಲ ಅಂತ ಅನ್ಸಿದ್ರೆ ನೀವು ಇಲ್ಲಿ ಹೊಲಿಗೆ ಅನ್ನೋದನ್ನ ಹಾಕೊಬೋದು. ಸೊ ಅದು ನೀಟಾಗಿ ಕೂತಿರೋದ್ರಿಂದ ನಾನು ಹಾಗೆ ಹೊಲಿತಾ ಇದ್ದೀನಿ.
ಈ ಗ್ಯಾಪ್ ಏನಿದೆ ಎರಡು ಸೈಡು ಎಡ್ಜು ಕರೆಕ್ಟಾಗಿರ್ಬೇಕು. ಅವಾಗ ಪ್ಲಸ್ ಅನ್ನೋದು ಕೂಡ ಕರೆಕ್ಟಾಗಿ ಕೂರುತ್ತೆ ನಿಮಗೆ. ಒಂದು ಮೇಲೆ ಒಂದು ಹಿಂದೆ ಮುಂದೆ ಮಾಡಿ ಹೊಲಿದ್ರೆ, ಒಂದು ಕಡೆ ಕಾಲು ಇಂಚು ಒಂದು ಕಡೆ ಅರ್ಧ ಇಂಚು ಮಾಡಿ ಹೊಲಿದಾಗ ನಿಮಗೆ ಪ್ಲಸ್ ಅನ್ನೋ ಮಾರ್ಕು ಬರೋದಿಲ್ಲ. ಸ್ಲೀವು ಕೂಡ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರ್ಬೇಕು. ಆಮೇಲೆ ಈ ಶೇಪ್ ಏನಿದೆ ಅದು ಕೂಡ ಸಮವಾಗಿ ಎರಡು ಸೈಡಿಂದ ಸಮವಾಗಿ ಕಟ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಪ್ಲಸ್ ಅನ್ನೋದು ಬರುತ್ತೆ. ನೋಡಿ, ಕರೆಕ್ಟಾಗಿ ಎರಡು ಕಡೆ ಸಹ ನಾನು ಅಟ್ಯಾಚ್ ಮಾಡಿದ್ದೀನಿ ಸ್ಲೀವ್ನ. ಸೊ ಈಗ ಇಲ್ಲಿ 1.75 ಇಂಚಿಗೆ ನಾವೀಗ ಇಲ್ಲಿ ಹೊಲಿಗೆ ಅನ್ನೋದನ್ನ ಹಾಕಿದರೆ ಮುಗೀತು ಫ್ರೆಂಡ್ಸ್, ಇಷ್ಟೇ. ಇದು ಆಲ್ಟ್ರ್ ಮಾಡೋದು ತುಂಬ ಈಸಿ ಮೆಥಡು, ಹಾಗಾಗಿ ನಿಮಗೆ ಈಸಿ ಮೆಥಡಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಸ್ವಲ್ಪ ಬಿಟ್ಕೊಂಡ್ರು ಸಾಕಾಗತ್ತೆ. ಆರ್ಮೋಲ್ ಅನ್ನೋದು ಕರೆಕ್ಟಾಗಿ ಬಂದರೆ ನಿಮಗೆ ಸರಿಯಾಗುತ್ತೆ. ಅಕಸ್ಮಾತ್ ಆರ್ಮೋಲ್ ಕಡಿಮೆ ಬರ್ತಾ ಇದೆ ಅಂದರೆ ನೀವು ಈ ಬಟ್ಟೆ ಏನಿದೆ ಇಲ್ಲಿ ಕೆಳಗಡೆ ಮತ್ತೆ ಒಂದು ಕಾಲು ಇಂಚಷ್ಟು ಕಟ್ ಮಾಡ್ಕೋಬೇಕು. ಆವಾಗ ನಿಮಗೆ ಆರ್ಮೋಲಿಗೆ ಮತ್ತೆ ಜಾಗ ಆಗುತ್ತೆ. ಸೊ ನೋಡಿ, 1.75 ಇಂಚ್ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಇವೆರಡು ಕೂಡ ಕರೆಕ್ಟಾಗಿ ಜೋಡಿಸ್ಕೋಬೇಕು. ಈ ರೀತಿ ಜೋಡಿಸ್ಕೊಂಡು 1.75 ಇಂಚಿಗೆ ನೀವು ಹೊಲಿಗೆ ಅನ್ನೋದನ್ನ ಹಾಕ್ಬೇಕು. ಸೊ ಇಲ್ಲಿ ಬಟ್ಟೆ ಕಟ್ ಮಾಡ್ಕೊಂಡಿರೋದ್ರಿಂದ ಮತ್ತೆ ನೀವು ನೋಡಿ 1.75 ಅನ್ನೋದು ಎಲ್ಲಿ ಬರುತ್ತೆ ಅನ್ನೋದನ್ನು ನೋಡಿಕೊಂಡು ಹೊಲಿಗೆ ಅನ್ನೋದನ್ನ ಹಾಕ್ಬೇಕು. ಕೆಳಗಡೆ ಕರೆಕ್ಟಾಗಿದೆ, ಪರ್ಫೆಕ್ಟ್ ಆಗಿದೆ. ಈಗೇನು 3 ಹೊಲಿಗೆ ನೀವು ಸ್ಟಿಚಿಂಗು ಬಿಚ್ಕೊಂಡಿರ್ತೀರಲ್ವ ಫ್ರೆಂಡ್ಸ್, ಅದನ್ನು ಮತ್ತೆ ರೀಸ್ಟಿಚ್ ಮಾಡಿದರೆ ರೆಡಿ ಆಗುತ್ತೆ. ಸೊ ಎರಡು ಸೈಡು ಇದೇ ಮೆಥಡಲ್ಲಿ ನೀವು ಹೊಲಿಬೇಕು. ನೋಡಿ, ಪ್ಲಸ್ ಅನ್ನೋದು ಕೂಡ ಕರೆಕ್ಟಾಗಿ ಬಂದಿದೆ. ಸೊ ಈಸಿ ಮೆಥಡಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.